ಇವತ್ತಿನ ದಿವಸ ಜ್ಞಾನದೀಪ ಆಂಗ್ಲ ಮಾಧ್ಯಮ ಶಾಲೆ ಒಳಗ ಮಕ್ಕಳ ದಿನಾಚರಣೆ ಕಾರ್ಯಕ್ರಮ ಐತಿ. ನಾ ಹೋಗಿ ಬರ್ತೀವಿ ಅಂತೇಳಿ ನಾನು ಹೆಂಡತಿಗೆ ಹೇಳಿದ್ನಿ. ಆಕೆ ಹೇಳಿದ್ಲು, ಇಂಗ್ಲೀಷ್ ಮೀಡಿಯಂ ಅಂತೀರಿ, ಮೊದ್ಲೇ ನಿಮಗೆ ಇಂಗ್ಲೀಷ್ ಬರಂಗಿಲ್ಲ, ಅಲ್ಲಿ ಹೋಗಿ ಹುಡುಗರು ಏನಾರ ಬೇದ ಕಳಿಸಿದ್ದಾವು, ಏನಾರ ಹೇಳ್ದಿದ್ದಾವು, ಮತ್ತೆ ನಿಮಗೆ ಅವ್ರಿಗೆ ಉತ್ತರ ಕೊಡಕ್ಕೂ ಬರಂಗಿಲ್ಲ, ಮತ್ತೆ ಹೆಂಗ್ ಮಾಡ್ತೀರಿ ಅಂತ ಕೇಳಿದ್ ನನಗೆ. ಏನಿಲ್ಲ, ಒಂದೆರಡು ಮಾತು ಹೇಳ್ತಾವಳ ಅನ್ಕೋತ ಬಂದ್ ನಾನು. ಹಾಕೊಂಡ ಸಫಾರಿ ಡ್ರೆಸ್ ಹಾಕೊಂಡ್ಮೇಲೆ ಶೇಂಟ್ ತಗೊಂಡ ಪರ ಪರ ಬಡ್ಯಾಕತ್ಲು. ಬಡ್ಯಾಕತ್ಲು, ಬೇಡ ಸಾಕ್, ಬ್ಯಾದಕ್ ಬಡಿತಿ, ಎದಕ್ ಬಡಿತಿ ಅಂದೆ. ಇಲ್ಲ ತೋರ್ ತೋರ್ ಅಂತೇಳಿ ಎಲ್ಲಾ ಕಡೆ ಬಡ್ಯಾಕತ್ಲು. ನಮ್ಮ ಹುಡುಗ ಸಣ್ಣ ಹುಡುಗ, ಏ ಮಮ್ಮಿ ಎಲ್ಲ ಶೇಂಟ್ ಎಲ್ಲ ಖಾಲಿ ಆಕತಿ, ಎಲ್ಲ ಖಾಲಿ ಮಾಡ್ತೀನಿ, ಹಿಂಗ್ಯಾಕ್ ಬಡ್ಯಾಕ್ತೀನಿ, ಹುಚ್ಚರ್ಗತೆ ಅಂತಂದ. ಆ ಕೇಳಿದ್ಲ, ಏ ಅದು ಡೇಟ್ ಡಿಬಾರ್ ಆಗಿತ್ತು ಬೇಡ ಅಂತಂದೆ. ಡೇಟ್ ಡಿಬಾರ್ ಆಗಿದ್ದೈತೆ ಅಂದ್ರು. ನೋಡ್ರಿ, ಇದ ವಿಷಯ ನಾವು ಮನುಷ್ಯ ಹಚ್ಕೋಬಹುದು, ಏನ್ ಮಾಡ ಹೆಂಡತಿ ಡೇಟ್ ಡಿಬಾರ್ ಆಗಿದ್ದು ಸೇಂಟ್ ಬಡದಾಡುವ ಅಂತ ಹೇಳಿ, ಅಥವಾ ಇದನ್ನ ನೀವು ಮುಂದೆ ಹೇಳಿ ಖುಷಿನೂ ಹಚ್ಕೋಬಹುದು. ಹಿಂಗ ಜೀವನದೊಳಗೆ ನಡೆಯುವಂತ ಪ್ರತಿಯೊಂದು ಘಟನೆಗಳನ್ನ ನಾವು ಖುಷಿಯೊಂದಿಗೆ ಅನುಭವಿಸ್ಬೇಕು. ಎಂತ ದುಃಖ ಬರ್ಲಿ ಸುಖ ಬರ್ಲಿ, ಯಾಕಂದ್ರೆ ಹಗಲು ರಾತ್ರಿ ಇದ್ದಂಗ, ಚಿತ್ತ ಡಬ್ಬ ಇದ್ದಂಗ, ಒಮ್ಮೆ ಸುಖನೂ ಬರ್ತೈತಿ, ಒಮ್ಮೆ ದುಃಖನೂ ಬರ್ತೈತಿ. ಸುಖ ಬರದೇ ಇದ್ರ, ದುಃಖ ನಮಗೆ ಬರದೇ ಇದ್ರ ಸುಖದ ಅರಿವು ಆಗಂಗಿಲ್ಲ. ಹಸು ಆಗದೇ ಇದ್ರೆ ಊಟ ರುಚಿ ಹತ್ತಂಗಿಲ್ಲ. ನಾವು ಬಹಳ ಹಸಿದಿರ್ತೇವೆ, ಹಸಿದಾಗ ಕಟಕ ರೊಟ್ಟಿ ಖಾರ ಎಣ್ಣೆನ ಸಿಗಲಿ, ಅದು ಅಮೃತ ಸಮಾನ ಆಕೈತಿ. ನಿಮ್ ಎಲ್ಲರಿಗೂ ಇದು ಅನುಭವ ಆಗಿರ್ತದೆ. ಬಹಳ ಕೆಟ್ಟ ಹಸದ ಹೊತ್ನ್ಯಾಗ ಹಸುವಿನಕ್ಕಿಂತ ರುಚಿಯಾದ ಊಟ ಯಾವುದೂ ಇಲ್ಲ. ನಾವು ಬೇಕಾದ ಅಮೃತ, ನಾವು ಅದನ್ನ ಮಾಡಿದ್ವು ಅದನ್ನ ಮಾಡಿದ್ವು ತಿಂದ್ರಿ ತಿಂದ್ರೆ ಹೊಟ್ಟೆ ತುಂಬಿದ ಮೇಲೆ ಏನೂ ತಿನ್ನಕ್ ಆಗಂಗಿಲ್ಲ. ಹೊಟ್ಟೆ ತುಂಬಿದ ಮೇಲೆ ಹೊಗ್ಗಿ ಮಳ ಅಂತ ನೋಡ್ರಿ. ಹಿಂಗೆ ಗಾದೆ ಮಾತು, ಆ ಗಾದೆ ಮಾತುಗಳನ್ನ ಕೇಳಂಗೂ ಇಲ್ಲ. ಅವ ಒಬ್ಬ ಅವನ ಕೈ ಹಿಡಿದು ಎಳೆದಾಡ್ತಾನ, ಒಬ್ಬ ಕಲ್ಲು ತಗೊಂಡ ಮುಂದಿನ ಅವ ಹೆಂಗೆ ಒಗ್ಯಾಕತ್ತಾನ. ಎಷ್ಟು ಆನಂದದಿಂದ ಅದಿರಿ ನೀವೆಲ್ಲ, ಹೆಂಗ್ ಕೂಗಾಡ್ತೀರಿ, ಹೆಂಗ್ ಚೂರ್ತೀರಿ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಯಾಕಂದ್ರೆ ನಿಮಗೆ ವಯಸ್ಸು ಅಂತ ಖುಷಿ ಅಂತ ಸಂಗತಿ ಅದು. ನೀವು ಭಾಳ ಖುಷಿ ಇದೀರಿ. ನಿಮ್ಮನ್ನ ನೋಡ್ರೆ ನಾನು ಇಲ್ಲೇ ಅಲ್ಲೇ ಕುಂಡಿರ್ಬೇಕಿತ್ತು ಅನ್ಸಾಕತ್ತೈತಿ ನನಗೆ. ಹೌದಲ್ಲ? ನಿಮ್ಗೆ ಅನಸತಿ ಅನಸತಿ ನಿಮಗ ನೋಡ್ರಿ, ನೀವು ಮನಸ್ಸು ಮಾಡ್ರೆ ಇಲ್ಲಿ ವೇದಿಕೆ ಮೇಲೆ ಬರ್ಬೋದು, ನಾಳೆ ದೊಡ್ಡ ವ್ಯಕ್ತಿಗಳಾಗ್ಬೋದು, ಇಲ್ಲಿ ವೇದಿಕೆ ಮೇಲೆ ಬರ್ಬೋದು. ಆದ್ರೆ ನಾವು ಮನಸ್ಸು ಮಾಡಿ ಇಲ್ಲಿ ಮತ್ತೆ ಬರಕ್ ಆಗಂಗಿಲ್ಲ. ನೋಡ್ರಿ, ಯಾರು ಶ್ರೇಷ್ಠ ಆದ್ರೆ ನೀವ ಶ್ರೇಷ್ಠ, ಮಕ್ಕಳನ್ನ ಶ್ರೇಷ್ಠ. ನೀವು ಮಕ್ಕಳನ್ನ ಶ್ರೇಷ್ಠ ಯಾವಾಗಿದ್ರು. ನೀವು ಮುಂದೆ ಏನೇನೋ ಹಾಕಿರಿ, ನಾವು ಮಕ್ಕಳಾಗಕ್ ಆಗಂಗಿಲ್ಲ. ಮಕ್ಕಳಂಗ ಫ್ರೀಡಮ್ ನಮಗೆ ಸಿಗಂಗಿಲ್ಲ. ನಮಗೆಲ್ಲ ನಿರ್ಬಂಧಗಳು ಇರ್ತಾವ.
ನಾಲ್ಕು ಮಂದಿ ನೀವು ಕಲ್ಲು ಹೋದಾಗ ನಾವ್ ಯಾಕಂತಂದ್ರೆ ಇಲ್ಲಿ ಯಾರ ಯಾಕೆ ಕರ್ಕೊಂಬಂದು ಅವನ ಮೊದಲು ಕಳಿಸಿರತ್ತ. ಅದಕ್ಕೆ ನೀವೆಲ್ಲ ಶಾಂತ ರೀತಿಯಿಂದ ಕೇಳ್ಬೇಕು. ಇದನ್ನೆಲ್ಲ ಯಾಕೆ ಏನಪ್ಪ ಅಂದ್ರೆ ನೀವು ಸ್ವಲ್ಪ ನನ್ನ ಕಡೆ ಲಕ್ಷ ಕೊಡ್ಲಿ ಅಂತೇಳಿ ನಾನು ನಿಮ್ ಕಡೆ ಲಕ್ಷ ಕೊಡ್ತೀನಿ. ನಾನೇ ನಿಮ್ ಕಡೆ ಲಕ್ಷ ಕೊಡ್ಲಿಲ್ಲ ಅಂದ್ರೆ ನೀವು ನನ್ನ ಕಡೆ ಲಕ್ಷ ಕೊಡಂಗಿಲ್ಲ. ನೀವೇನ್ ಮಾಡೋದು ಹೇಳಿದ್ರೆ ನೀವು ನಾ ಏನ್ ಮಾಡಾಕತ್ತೀನಿ ನೋಡ್ತೀರಿ. ಅದಕ್ಕೆ ಹೇಳಾಕತ್ತೀನಿ, ದಯವಿಟ್ಟ ನೀವು ಹೆಂಗ ಶಾಂತ ರೀತಿಯಿಂದ ಕೂತಾರ ಹೆಂಗೆ ಶಾಂತ ರೀತಿಯಿಂದ ಮಾತುಗಳನ್ನು ಕೇಳಿ. ಮಕ್ಕಳಂದ್ರ ದೇವರು, ದೇವ್ರ ಸಮಾನ ಅಂತ ಹೇಳ್ತಾರೆ. ದೇವರಿಗೆಲ್ಲ ಗತ್ತ ಹಾಕಂಗಿಲ್ಲ. ದೇವರೆಲ್ಲ ಗತ್ತ ಹಾಕೋದು ನೋಡ್ರಿ ನೀವು. ಯಾವ ಮಕ್ಕಳು ನೋಡಿ ದೇವ್ರ ಗತ್ತ ಹಾಕೋದು ಜಿಗಿದಾಡ್ತ ದೇವ್ರನ್ನ. ನನಗೆ ಚಾಕ್ಲೇಟ್ ಬೇಕು, ಊಟ ಬೇಕು, ಊಟ ಬೇಕು ಅಂತಂದು ಮುಂದೆ ಹಳದಾಗ ಅವ ಅರ್ಬಿ ಹೋಗ್ಯಾಕತ್ತಲ್ಲ, ಅದು ಕತ್ತಿ ಬರೀ ಅಕಾಡಿ ಇಕಾಡಿ ಓಡಾಡಕತ್ತಿತ್ತು. ಅಂತ ಸಂದರ್ಭದೊಳಗೆ ಅಲ್ಲಿ ಒಂದು ಹುಲಿ ಬಂತು. ಹುಲಿ ಹೊರ್ರ ಅನ್ಕೋತ ಬಂತು. ಹುಲಿ ಬಂತು. ಈ ಹುಲಿ ನನ್ನ ತಿಂತೈತಿ ಅಂತೇಳಿ ಅನ್ಸ್ತು. ಮುಂದ ಇದು ಕತ್ತಿ ಹೇಳ್ತು, ಹುಲಿಯಪ್ಪ ಹುಲಿಯಪ್ಪ ನೀ ನನ್ನ ಕೊಲ್ಬೇಡಪ್ಪ ಅಂತ ಹೇಳಿ. ಮುಂದೆ ಅದು ಕತ್ತಿ ನೋಡಿ ವಿಚಾರ ಮಾಡಿದ್ಪ ಅಂದ್ರೆ, ಈಗ ಸಾಮಾನ್ಯವಾಗಿ ಎಲ್ಲಾರು ನೋಡಿ ಹೊಗಳಿಕೆಗೆ ಹೇಗೆ ಬಿಡ್ತಾರ. ಜಿದ್ದ ಶರ್ತ್ ಹಾಕೋದು, ಜಿದ್ದ ಹಾಕ್ತನು. ಆ ಶರ್ತ್ ಒಳಗ ನೀ ಗೆದ್ದ ನಾನು ತಿನ್ಬಹುದು ಅಂತ ಹೇಳಿ ಯಾವುದು ಹುಲಿ ಹೇಳಿ ಕತ್ತಿ. ಅಂದ್ಕೂಡ್ಲೆ ಕತ್ತಿ ಹುಲಿಗೆ ಹೇಳಿ, ಕತ್ತಿ ಹುಲಿಗೆ ಹೇಳ್ತು ಒಂದ ಶರ್ತ, ನೀ ಗೆದ್ದ ನನ್ನ ತಿನ್ಬಹುದು ಅಂತ ಹೇಳಿ. ಹಾ ಏನ್ ಹೇಳಿ ಶರ್ತ್ ಕೇಳಂತ ಅಂದ್ಕೂಡ್ಲೆ ಏನಿಲ್ಲ, ಹಿಂಬರಿಕೆ ಹೊಡ್ಕೊಂತ ಬರ್ದು, ಹಿಂಬರಿಕೆ ಹೊಡ್ಕೊಂತ ಬಂದ ಹಿಂದಿನ ಎರಡು ಕಾಲೇ ನನಗೆ ಜಾಡಿಸಿ ಒದಿಯುದು. ಹಿಂಗ ನೀ ಮೂರ್ ಸಲ ಹಿಂಬರಿಕೆ ಹೊಡ್ಕೊಂತ ಬಂದ್ ಜಾಡಿಸಿ ನಾನು ಒದಿಬೇಕು. ಆಮೇಲೆ ನಾ ಹಿಂಬರಿಕೆ ಹೊಡ್ಕೊಂತ ಬಂದ ನಿನ್ನ ಮೂರ್ ಸಲ ಒದಿತೇನೆ. ಇಷ್ಟಾದ್ರೆ ಮುಗೀತು, ನೀ ನಾನು ತಿನ್ಬಹುದು ಅಂತ ಹೇಳಿ. ಅದೇ ದೊಡ್ಡ ಮತ್ತ ನಿಂದ್ರಂತ ಹುಲಿ. ಕತ್ತಿ ನಿಂತು ಹುಲಿ ಹೋತು. ಹುಲಿ ಹೋಗಿ ಹಿಂಬರಿಕೆ ಹುಡ್ಕೋತ್ ಬತ್ತು. ಹಂಗ ನೋಡ್ರಿ, ನಿಮ್ ಶಾಲ್ಯಾಗ ಕ್ಲಾಸ್ನಾಗ ಹೋಗ್ರ ಭಯಂಕರ ದರ್ಗಿಗೋರ್ ಹುಡುಗರು ಇರ್ತಾರ. ಟೀಚರ್ ಬಡದ್ರು ಏನೂ ಆಗಂಗಿಲ್ಲ ಅವ್ರಿಗೆ. ಹಂಗ ಆ ಕತ್ತಿಗೆ ಏನೂ ಆಗಲಿಲ್ಲ. ಅದನ್ನ ನೋಡಾಕತ್ತಿದ್ದ. ಕತ್ತಿಗೆ ಹುಲಿಗೆ ಸಂವಾದ ನಡೆದಿದ್ದು, ಅದ ಜಿದ್ದು ಹಾಕಿದ್ದು, ಅದ ಹುಲಿ ಸೋತ ಅಂಜಿ ಓಡಿದ್ದು, ಇದನ್ನೆಲ್ಲ ನೋಡಿ ನಗಾಕತ್ತವ. ನಗಾಕತ್ ಕೂಡಲೇ ಆ ಹುಲಿ ಚಿತ್ತ ಅಗಸಿನ ಕಡೆ ಹೋತು. ಯಾರ ಮುಂದೆ ಹೇಳ್ಬೇಡ, ಇದು ನನ್ನ ಮರ್ಯಾದೆ ಪ್ರಶ್ನೆ. ಹುಲಿ ಕತ್ತಿ ಕೈಯಾಗ ಸೋತಪ್ಪ ಅಂದ್ರ ನನ್ನ ಕಿಮ್ಮತ್ ಕಡಿಮೆ ಆಕತಿ, ಅದಕ್ಕೆ ಯಾರ ಮುಂದೆ ಹೇಳ್ಬೇಡ ಅಂತ. ಇಲ್ಲೋ ಯಪ್ಪ, ಯಾರ ಮುಂದೆ ಹೇಳಂಗಿಲ್ಲ ನಾವು ಅಂದ ಅದನ್ನ ಭಾಷೆ ತಗೊಂಡ ಹೋತ ಹುಲಿ. ಹೋತು. ಇವ ಮನೆಗೆ ಬಂದ. ಮನ್ಯಾಗ ಸಂಜೆ ಮುಂದೆ ಊಟ ಮಾಡಿದ.
ಹೆಂಡತಿ ನೀಡಾಕತ್ತೇಳು, ಊಟ ಮಾಡಾಕ್ತಿದ್ದ. ಆ ಕತ್ತೆಗೂ ಮತ್ತು ಹುಲಿಗೆ ಆದಂತ ಘಟನೆ ನೆನಪಿಸ್ಕೊಂಡ ನಗಾಕತ್ತ. ಒಮ್ಮೆದೊಮ್ಮೆ ನಗು ಬರ್ತೀವಿ ನಗಾಕತ್ತ. ಹೆಂಡ್ತಿ ಕೇಳಿದ್ಲು, ಯಾಕ್ರಿ ಯಾಕೆ ನಗಾಕತ್ತೀರಿ ಅಂತಂದ್ರು. ಹೇ ಏನಿಲ್ಲ ಏನಿಲ್ಲ, ಯಾಕಂದ್ರೆ ಹುಲಿ ಯಾರ ಮುಂದೆ ಹೇಳ್ಬಾರ್ದೈತಿ. ಏ ಇಲ್ರಿ ಭಾಳ ಖುಷಿ ಇದೀರಿ, ಯಾಕೆ ನಗಾಕತ್ತೀರಿ ಹೇಳ್ರಿ ಅನ್ಲಕ್ಕಿ. ಏನಿಲ್ಲ, ಮತ್ತ ನಮ್ಮ ಕತ್ತಿ ಭಾಳ ಬೆರಿಕೆ ಐತಿ ನೋಡ್ಲಿ, ಹುಲಿ ಜೋಡಿ ಜಿದ್ದಾಕಿ ಆ ಹುಲಿಯನ್ನ ಸೋಲಿಸಿ ಬಿಡ್ತು ಅಂತ. ಆಕಿನೂ ನಕ್ಕಳು ನಕ್ಕಳು. ಆದ್ರ ಆ ಹುಲಿ ಏನ್ ಮಾಡಿದಪ್ಪ ಅಂದ್ರ, ನೀವು ಅಗಸ ಯಾರ ಮುಂದಾರೆ ಹೇಳ್ತಾನೋ ಏನ್ ಮಾಡ್ತಾನೋ ಅಂತೇಳಿ ಇವ್ರ ಮನಿ ಕಿಟಕಿಯಾಗ ಬಂದ ಕೇಳಾಕತ್ತಿತ್ತ ಕದ್ಲಿ. ಅವ ಹೆಂಡತಿ ಮುಂದೆ ಕೇಳಿದ್ದು ನೋಡ್ಕೋತ, ಏ ಅಗಸ ನೀ ನಿನ್ ಹೆಂಡತಿ ಮುಂದೆ ಹೇಳಿದಿ, ಏನ್ ಆಕಿ ಸುಮ್ ಕುಂಡಿರ್ತಾಳನ, ಆಕಿ ಮತ್ತೆ ಎಲ್ಲಾರ ಮುಂದೆ ಹೇಳ್ಕೋತ ಅಡ್ಡಾಡ್ತಾಳ ಅಂತೇಳಿ ಅದು ಬಾ ನೀನ್ ಮಾಡ್ತಂತ. ಮುಂದ ಊಟ ಆತು. ಊಟ ಆದ್ಮೇಲೆ ಅಗಸ ಹೊರಗೆ ಬಂದ ಹೊರಸಲ ಹಾಕೊಂಡು ಮಕ್ಕೊಂಡ. ಬ್ಯಾಸ್ಗಿತ್ತು, ಹೊರಸಲ ಹಾಕೊಂಡು ಒಬ್ಬ ಮಕ್ಕೊಂಡ. ಮಕ್ಕೊಂಡ ಮೇಲೆ ಅವ್ನು ನಿದ್ದೆ ಎತ್ತು ಅಂತ ತರ ಹಗರ್ಕ ಹುಲಿ ಬಂತು. ನೀ ಭಾಷೆ ಉಳಿಸ್ಕೊಲಿಲ್ಲ, ನೀನು ಜಾಸ್ತಿ ಮಾಡ್ತಂಗಪ್ಪ ಅಂತೇಳಿ ಆ ಹೊರಸಲ ಮತ್ತು ಅಗಸನ ಕೂಡ ಕೈ ಮೇಲೆ ಹೊತ್ಕೊಂಡ ಹೊಡ್ತ ಕಾಡ್ನ್ಯಾಗ. ಕತ್ಲಾಗಿತ್ತು, ಕಾಡ್ನ್ಯಾಗ ಹೊಡ್ತು. ಹೊಟ್ಟ ಕೂಡಲೇ ಒಂದು ತಂಪು ಗಾಳಿ ಬರಾಕಿತ್ತು, ಹೊರಸಲ ಅಳಿಗಾಡಿದಂಗ ಹಾಕಿತ್ತು. ಇದೇನಾಯ್ತು ಅಂತ ನೋಡಿದ, ಕೆಳಗೆ ನೋಡ್ತಾನ ಹುಲಿ ಕಾಣಕೈತಿ ನಾವು. ಯಪ್ಪ, ಇದು ಯಾರ ಮುಂದೆ ಹೇಳಬೇಡ ಅಂತಿತ್ತು, ನಾ ಹೇಳೇನಿ, ಇದು ಹುಲಿದ ಕೆಲಸ, ಇನ್ ನಾನು ಇಲ್ಲಿ ಬಿಡಂಗಿಲ್ಲ, ಇನ್ ನಾನು ಸಿಟ್ಟತ್ತಿ ಅಂತೇಳಿ ಅಂಜಿದ. ಅಂಜಿ ಅವನಿದಿ ದಾಕ್ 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 ಹೊಡ್ಕೊಳಕೈತಿ ನೋಡ್. ನಾವು ಅಂಜಿದ ಗಾಬರದಾಗ ಇದು ಹೊಡ್ಕೊಂತ ಇರ್ತಿತ್ತಲ್ಲ, ದಾಕ್ ದಾಕ್ ದಾಕ್, ಹಂಗ ದಾಕ್ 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 ಹೊಡ್ಕೊಳಕೈತು. ಹುಲಿ ಮ್ಯಾಲ ನೋಡಿತು, ಏ ಅಗಸ ಅವನ ಅಲ್ಲೇ ಒಗದ ಅರಣ್ಯದಾಗ ಓಡಿ ಹೋಗಿಬಿಡ್ತು. ಹಂಗ ಇವ ಮತ್ ಹೊರಸಲ ತಗೊಂಡ ಮನೆಗೆ ಬಂದ. ನೋಡ್ರಿ, ಇದು ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಅನ್ನೋ ಈ ರಂಜನೆಯೊಂದಿಗೆ ಒಂದು ನೀತಿಯು ಸಹಿತ ನಾವು ಉಪಾಯವಾಗಿ ಎಂಥ ಸಮಸ್ಯೆಗಳನ್ನು ಸಹಿತ ಎದುರಿಸಬಹುದು ಅನ್ನೋದಕ್ಕ ಇದೊಂದು ಚಿಕ್ಕ ಕತೆ. ಇನ್ನು ಕಾರ್ಯಕ್ರಮ ಬಾಳ ಐತ್ ಕಾಣಿಸ್ತೈತಿ. ನಾ ಬಾಳ ಮಾತಾಡೋದು ಅಷ್ಟು ಸೂಕ್ತ ಅಲ್ಲ ಅನ್ಸ್ತೈತಿ. ಯಾಕಂದ್ರೆ ನೀವು ನನ್ನ ಮಾತು ಕೇಳಕ್ ಬಹಳ ಮಂದಿ ಬಂದಿಲ್ಲ. ಯಾಕಂದ್ರ ಮಕ್ಕಳ ಮನರಂಜನೆ ನೋಡಕ್ ಬಂದರೆ, ಮಕ್ಕಳು ಮನರಂಜನೆ ಮಾಡಾಕ್ ಬಂದಾರ. ಅವ್ರನ್ನೆಲ್ಲಾರು ನೋಡಿ ನನಗಿಂತ ಹೆಚ್ಚು ನೀವು ಖುಷಿ ಪಡ್ಬೇಕು, ನಾನು ಖುಷಿ ಪಡ್ತೇನು. ಹಂಗ ಬಾಳ ಮಾತಾಡಿದ್ರೆ ಏನಾಕೈತಂದ್ರ, ಒಬ್ಬ ಭಾಷಣಕಾರ ಇದ್ದ, ಹಿಂಗ ಮಾತಾಡಕ್ತಿದ, ಮಾತಾಡಕತ್ತ ಮಾತಾಡಕತ್ತ ಮನಗಡ ಭಾಷಣ ಮಾಡಿದ. ಎಲ್ಲಾರು ಎಷ್ಟೊತ್ ಕೇಳ್ತಾರ, ನೀವಾರ ಎಷ್ಟೊತ್ ಕೇಳ್ತೀರಿ, ಈಗ ನಾ ಮಾತಾಡಕತ್ರ ನಿಮ್ದು ತಾಳ್ಮೆ ಮುಗಿದ್ ಹೋಕತಿ. ಹಂಗ ಎದ್ದೆದ್ದು ಎದ್ದೆದ್ದು ಹೊಂಟ್ರು. ಒಬ್ಬೊಬ್ರು ಯಾರ ಊಟ ಮಾಡಿ ಬಂದಿರು ಅಲ್ಲೇ ಹಾಸಿಗೆ ತಂದು ಮಕ್ಕೊಳಕತ್ರು. ನೀವು ಮಾತಾ ಮುಗಿಸೋಲ್ಲ. ಹಂಗ ಮಾತಾಡಕತ್ತ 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 ಮನಗಡ ಮಾತಾಡಕತ್ತ ಲಾಸ್ಟಕ್ಕ ಮುಗಿಸು ಮುಂದೆ ಹೇಳಿದ, ಮಹನೀಯರೇ, ನಾ ಎಷ್ಟೋ ತನ ಮಾತಾಡಿ ಏನೋ ನನಗೆ ಗೊತ್ತಾಗ್ಲಿಲ್ಲ, ಯಾಕಂದ್ರ ನನ್ನ ಕೈಯಾಗ ಗಡಿಯಾರಿಲ್ಲ ಅಂದ. ನನ್ನ ಕೈಯಾಗ ಗಡಿಯಾರಿಲ್ಲ ಮತ್ತೆ ಬೇರೆ ಅಂದ. ಅಂದ್ಕೂಡ್ಲೆ ಮುಂದ ಒಬ್ಬ ಹುಡುಗ ಕೂತಿದ್ದ, ಹೇಳಿದವ, ಏ ಮಾರಾಯ, ಕೈಯಾಗ ಗಡಿಯಾರಿಲ್ಲ ಅಂತಂದ್ರ ಏನಾತು, ಹಿಂದ್ ಹೊಳ್ಳಿ ನೋಡ್ಬೇಕಿಲ್ಲ, ಅಲ್ಲಿ ಕ್ಯಾಲೆಂಡರ್ ಐತಿ, ಜೂನ್ ಹೋಗಿ ಜುಲೈ ಬಂದೈತಿ ಅಂತಂದ.
ಹಂಗ ಅವಕ್ಕಿಂತ ಮೊದಲನ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ಧನ್ಯವಾದಗಳು.
I request Shri C.B. Telginmani sir to talk a few words about this function.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ಮಕ್ಕಳ ದಿನಾಚರಣೆ ಅಂಗವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಯಶವಂತ ವಾಜರಿಗೂ ಹಾಗೂ ಆಡಳಿತ ಮಂಡಳಿಗಳಿಗೂ ಹಾಗೂ ಗುರುಗಳಿಗೆ ಗುರು ಮಾತೆಯರಿಗೆ ವಂದಿಸುತ್ತಾ ಈ ಕಾರ್ಯಕ್ರಮ ಸರ್ ಮೊದಲೇ ಹೇಳ್ಯಾರ. ಹಾಸ್ಯ ಚಟ ಐತೆ ಅವ್ರು. ಇದು ಇನ್ನೂ ಭಾಳ ಇದೆ. ನಾವು ಕೇಳಿದ್ರು ಒಂದು 10 ಪೈಸೆನೂ ಅಲ್ಲ ಅವ್ರು ನಗ್ಸುತ್ ನೋಡ್ರಿ. ಆದ್ರೆ ಅವರ ಟೈಮ್ ತಗೋ, ಯಾಕೆ ಮಕ್ಕಳ ಕಾರ್ಯಕ್ರಮ ಭಾಳ ಅದಾವ ಅಂತ ಹೇಳಾಕ್ತಾರೆ ಕೃಷ್ಣ ಸರ. ಅದಕ್ಕೆ ಅವ್ರಿಗೂ ತೊಂದರೆ ಮಾಡಲಾರ್ದ ಗುರುವಿನ ಆಶೀರ್ವಾದ ಪಡ್ಕೊಂಡು ಕಿಸಿಂದ ಈ ನಾಡಿಗೆ ಕೀರ್ತಿ ತರಲಿ, ತಮ್ಮ ತಾಯಿ ತಂದೆಗಳಿಗೆ ಕೀರ್ತಿ ತರಲಿ ಅಂತ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಅವ್ರಿಗೆ ವಂದಿಸುತ್ತಾ ನನ್ನ ಎರಡು ಮಾತಿಗೆ ಮಂಗಳ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.